ಕಳಿಸಿರೋದು ಓಮಿನಿ?
ಓಮ್ನಿ ಸರ್.
ಯಾವ್ದು ಮಾಡಲು?
ಎರಡು ಸಾವಿರದ ನಾಲ್ಕರದ್ದು ಸರ್.
ನಾಲ್ಕು. ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕು ಸರ್.
ನಾಲ್ಕಕ್ಕೆ ನಾಲ್ಕು ಆಗಿದ್ದಾರಾ?
ಹೌದು ಸರ್. ಎಫ್ ಸಿ ಎಲ್ಲ ಫ್ರೆಶ್.
ಎಷ್ಟು ಓಡಿದೆ ಗಾಡಿ?
ಒಂದು ಎಂಬತ್ತು ಓಡಿದೆ ಸರ್.
ಎಂಬತ್ತು ಸಾವಿರ?
ಹಾಂ, ಹೌದು.
ಓಕೆ, ಎಫ್ ಸಿ ಫ್ರೆಶ್ ಇದೆಯಾ?
ಎಫ್ ಸಿ ಇಪ್ಪತ್ತೊಂಬತ್ತು ತನಕ ಉಂಟು, ಇನ್ಸೂರೆನ್ಸ್ ಫ್ರೆಶ್.
ಓಕೆ, ಎರಡು ಫ್ರೆಶ್ ಇದಾವೆ.
ಹೌದು ಸರ್.
ಟೈರು?
ಟೈರ್ ಹೊಸತು, ತೊಂದರೆ ಇಲ್ಲ ಎಲ್ಲ.
ನಾಲ್ಕು ಹೊಸವಾ?
ಹೌದು ಹೌದು ಸರ್.
ಓಕೆ, ಸ್ಟೆಪ್ನಿ ಐತಾ?
ಸ್ಟೆಪ್ನಿ ಉಂಟು ಸರ್.
ಓಕೆ, ಗಾಡಿದು ಏನಾದರೂ ಕೆಲಸ?
ಕೆಲಸ ಏನಿಲ್ಲ ಸರ್.
ಏನಿಲ್ಲ, ರಸ್ಟ್ ಬಂದಿರೋದು, ಟಿಂಕರಿಂಗ್ ಕೆಲಸ?
ಇಲ್ಲ ಇಲ್ಲ ಸರ್, ಸ್ವಲ್ಪ ಸಣ್ಣ ಪುಟ್ಟ ಉಂಟು ಅಷ್ಟೇ, ಜಾಸ್ತಿ ಏನಿಲ್ಲ.
ಹ್ಞೂ, ಪ್ಲಾಟ್ಫಾರಮ್ಮು?
ಲ್ಯಾಪ್ಟಾಪ್ ಎಲ್ಲ ಉಂಟು.
ಎಲ್ಲ ಓಕೆ ಇದೆಯಾ?
ಓಕೆ ಓಕೆ ಓಕೆ, ಎಲ್ಲ ಒಳ್ಳೆ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಫೈವ್ ಸೀಟರ್ ಗಾಡಿ.
ಫೈವ್ ಸೀಟ್ರ್ ಅಂದರೆ ಹಿಂದ್ಗಡೆ ಒಂದೇ ಸೀಟು?
ಹೌದು, ಹಿಂದ್ಗಡೆ ಒಂದೇ ಸೀಟ್.
ಓಕೆ, ಇಂಜಿನ್ ಯಾವುದು?
Engine M P five.
M P five engine. Pure ಪೆಟ್ರೋಲಾ, L P G ಏನಾದರೂ ಇದೆಯಾ?
L P G L P G R C ಉಂಟು.
R C entry L P G ಇದೆ?
ಹೌದೌದು, ಉಂಟು.
ಓಕೆ, ಹಂಗಾರೆ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ ಗಾಡಿ?
ಒರಿಜಿನಲ್ ಉಂಟು.
ಓಕೆ, ಗಾಡಿ ಇರೋದಿಲ್ಲ ಸರ್ ಇದು?
ಇದು ಪಡುಬಿದ್ರಿ ಸರ್.
ಪಡುಬಿದ್ರಿ?
ಪಡುಬಿದ್ರಿ, udupi.
Udupi Padubidri.
ಹೌದು ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಒಂದು ಒಂದು ಐದು ಹೇಳ್ತೇನೆ, ಲಾಸ್ಟ್ ಬಂದರೆ ಒಂದು ನೈಂಟಿ ಫೈವ್ಗೆ ಕೊಡ್ತೇನೆ ಸರ್.
ಬರೀ ತೊಂಬತ್ತೈದು ಸಾವಿರ ಕೊಡ್ತೀರಾ?
ಕೊಡ್ತೇನೆ ಸರ್.
ಅದು ಎಫ್ ಸಿ ಇನ್ಸೂರೆನ್ಸ್ ಎರಡು ಫ್ರೆಶ್ಶು, ಟೈರು ನಾಲ್ಕು ಹೊಸವು.
ಹೌದು ಸರ್. ಹಾಂ.
ಹ್ಞೂ, ತೊಂಬತ್ತೈದು ಸಾವಿರ.
ತೊಂಬತ್ತೈದು ಸರ್.
ಇನ್ನೇನು ಹೆಚ್ಚು ಕಮ್ಮಿ ಮಾಡ್ತೀರಾ?
ಇಲ್ಲ, ಅದು ಲಾಸ್ಟ್ ಫೈನಲ್ ಸರ್. ಒಂದು ಐದು ಹೇಳ್ತೇನೆ, ಲಾಸ್ಟ್ ಫೈನಲ್ ತೊಂಬತ್ತೈದು.
ತೊಂಬತ್ತೈದು ಸಾವಿರ ಫೈನಲ್.
ಹಾಂ ಹಾಂ, ಸಿ ಸಿ ಎನ್ ಎಸ್ ತೆಗೆದು ಕೊಡ್ತೇನೆ ಸರ್.
ಹ್ಞೂ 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 ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹ್ಞೂ, ಇದೆ ಸರ್, ಇದೆ ಸರ್, ಹೌದು ಇದೆ.
ಸರಿ ಸರ್, ಆಯಿತು.
Okay sir.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.